Welcome back to Manjula p s youtube channel. ಬರೀ ಇವತ್ತು ನವರಾತ್ರಿ ಫಿಫ್ತ್ ಡೇನ ಸೆಲೆಬ್ರೇಷನ್ ಮಾಡೋಣಂತ. ಇವಾಗ ಗುಡಿಗೆ ಹೋಗ್ಬೇಕು. ಗುಡಿಗೆ ಹೋಗಿ ನಾನು ಹಿಡ್ಕೊಂಡು ಹೋಗಂಗಿಲ್ಲ, ಫೋನನ್ನು ಇಲ್ಲೇ ಇಟ್ಟು ಹೋಗಿರ್ತೇನೆ. ಗುಡಿಗೆ ಹೋಗಿ ಬಂದು ಸಿಗ್ತೇನಂತ. ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡ್ಕೊತೀನಿ. ಪೂಜೆ ಮಾಡ್ಕೊಂಡು ಸಿಗ್ತೇನಂತ ಬರ್ರಿ ನೀವು. ಪೂಜಾ ಗೀಜಾ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಪೂಜಾನು ಮುಗಿಸ್ಕೊಂಡೆ. ಪೂಜಾನು ಮುಗೀತು. ಆಮೇಲೆ ಗುಡಿ ಹೋಗಕ್ಕೆ ಇಲ್ಲಿ ಸಾಮಾನು ರೆಡಿ ಮಾಡ್ಕೊಂಡೀನಿ. ಈಗ ಗುಡಿಗೆ ಹೋಗ್ಬೇಕಾ, ಗುಡಿಗೆ ಹೋಗಿ ಬಂದು ಸಿಗ್ತೇನೆ ಬರ್ರಿ. ಅಲ್ಲಿ ತನಕ ನೋಡ್ಕೊಂತೀರಿ. ಇಲ್ಲಿ ಮಮ್ಮಿ ರೆಡಿ ಆಗ್ಯಾರ. ಮಮ್ಮಿನೂ ಇಲ್ಲಿ ರೆಡಿ ಆಗ್ಯಾರ. ಇಲ್ಲಿ ನಾನು ರೆಡಿ ಆಗೇನು. ಬರೀ ಗುಡಿಗೆ ಹೋಗಿ ಬಂದು ಸಿಗ್ತೇನೆ ಅಂತ ನೋಡಿ.
A few moments later.
ಇಲ್ಲಿ ನೋಡ್ರಿ, ಜಸ್ಟ್ ಗುಡಿಗೆ ಬಂದ್ವಿ. ಇಲ್ಲಿ ಮಮ್ಮಿ ಇದ್ದಾರೆ. ಗುಡಿ ಅಂತ ಬಂದ್ವಿ. ಏನು ಗೊತ್ತಿಲ್ಲ ಇನ್ನೂ ಏನು ಮಾಡೋದು ಅಂತೇಳಿ. ನೋಡೋಣ ಬರ್ರಿ ನೆಕ್ಸ್ಟ್ ಏನಾಕೈತೆ ಅಂತೇಳಿ. ಎಷ್ಟಾಗೈತೆ ಅಂತಂದ್ರೆ ಈಗ 5:30 ಆಗೈತೆ ರೀ. ಬರ್ರಿ ನೋಡೋಣ ಅಂತ ಮಮ್ಮಿ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ. ಸೆಲ್ಫಿ ತಗೊಂಡು ಸಿಗ್ತೇನೆ ಅಂತ ಬರ್ರಿ. ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ ಎಷ್ಟ ಪ್ರಕಾರ. ಏನಿಲ್ಲ, ಒಂದು ಸ್ವಲ್ಪ ಹಾಲು ಕುಡಿಯೋಣ. ಹಾಲು ಕುಡಿದು ಮುಂದಿನ ಕೆಲಸ ನೋಡೋಣ. ಇಲ್ಲಿ ಕುಡಿದೆ, ಅಲ್ಲಿ ಮಮ್ಮಿನೂ ಕುಡಿಯಾಕತ್ತಾರ. ಬರೀ ನೋಡೋಣಂತ ಮುಂದೆ ಏನು ಮಾಡೋದಂತೇಳಿ. ಟೈಮ್ ಇನ್ನೂ 6 ಗಂಟೆನೂ ಆಗಿಲ್ಲ. ನಂಗೆ ನಿದ್ದೆ ಅಂತೂ ಬರಾತೈತಿ. ಮಲ್ಕೊಂಡ್ರೆ ಮಲ್ಕೊಂಡೆ, ಇಲ್ಲಂದ್ರೆ ಇಲ್ಲ. ಬರ್ರಿ ನೋಡೋಣಂತ.
2 hours later.
ಬರೀ ಟೈಮ್ 9 ಗಂಟೆ ಆಗೈತಿ. ಎದ್ದೆ ನಾನು. ಎದ್ದು ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಕೆಲಸ ಐತೆ, ಎಲ್ಲ ಕೆಲಸ ಮುಗಿಸ್ಕೊಂಡೆ. ನಾಷ್ಟ ಒಂದು ಮಾಡ್ಬೇಕು, ನಾಷ್ಟ ಮಾಡ್ತೀನಿ. ಮಮ್ಮಿ ಬಟ್ಟೆ ಒಗ್ಯಾತಾರೆ. ಮಮ್ಮಿ ಬಟ್ಟೆ ಒಗಿದು ಬಂದಾರಂದ್ರೆ ಈಗ ನಾಷ್ಟ ಮಾಡ್ತೀವಿ ಮಮ್ಮಿ ನಾನು ಸೇರಿ. ಬರೀ ನಾಷ್ಟ ಮಾಡೋಣಂತ. ಇವತ್ತಿಂದ ಏನು ಇವಾಗಿಂತ ಸ್ಟಾರ್ಟ್ ಮಾಡೋಣಂತ. ಬರೀ ಇವತ್ತಿಂದ ಏನಾಕೈತೆ ನೋಡ್ಕೊಂಬರೋಣ. ಒಳಗೆ ಫ್ರಿಜ್ ಐತಿಲ್ಲ ಅವ್ರಿಗಿದೆ, ಹೇಳ್ತೀನಿ ಕೇಳ್ರಿ. ಒಂದೇನು ತೋರ್ಸಾತೀನಿ. ಈ ಫ್ರಿಜ್ ಒಳಗೆ ಇಲ್ಲಿ ಐಸ್ ತುಂಬಿರ್ತೈತೆ ನೋಡ್ರಿ. ಇಲ್ಲೇ ಆಮೇಲೆ ಇಲ್ಲಿ ಅನ್ನ ಇಡೋಲ್ಲಿ ಅಲ್ಲಿ ತುಂಬಿರ್ತೈತ್ಲ ಐಸ್. ಏನು ಮಾಡ್ತೀರಿ ಹೇಳ್ರಿ ನೀವು? ಎಷ್ಟೊಂದು ಐಸ್ ಐತೆ ಅಂತಂದ್ರೆ ನೋಡ್ರಿ, ಇದ್ರಾಗ ಅಷ್ಟು ಕಾಣತಿಲ್ಲ. ಅಷ್ಟೊಂದು ಐಸ್ನ ಚೆಲ್ಬೇಕಾಗೈತೆ ನೋಡ್ರಿ. ಫುಲ್ಲ ಸೊರಾಗ ನಿಂತು ಬಿಡ್ತೈತಿ. ನೀವೇನು ಮಾಡ್ತೀರಿ ನಿಮ್ಮ ಮನೆ ಒಳಗಿನ ಫ್ರಿಜ್ ಒಳಗೆ ಹಂಗಾದ ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂದ್ರೆ ಮರಿಬೇಡ್ರಿ. ನಾಷ್ಟ ಪಡ್ಡೈತಿ, ನಾಷ್ಟ ಪಟ್ಟು ತಿನ್ನೋಣ, ಪಡ್ಡು ತಿಂದು ಸಿಗ್ತೇನಂತ ಬರ್ರಿ.
3 hours later.
ಬರೀ ಹೊರಗೆ ಮಳೆ ಬರತೈತಿ. ಊಟ ಮಾಡೋದಂತ ಟೈಮ್ 2 ಆಗಿರಾಗೈತಿ. ಮಳೆ ಐತಿ ಭಾಳ. ಬರೀ ಆಮೇಲೆ ಇಲ್ಲಿನೂ ತಳ ಕಟ್ಟಾಗ ಬರ್ತೀನಿ ಅಂತಂದಾರೆ. ಇವತ್ತು ಅದು ಅರ್ಧ ಮಾಡಿ ಇಟ್ಟಿದ್ರಲ್ಲ ಗೋಡಿನ, ತಡೀರಿ ತೋರಿಸ್ತೀನಿ. ಈ ಗೋಡಿಗೆ ಏನೋ ಇದು ಪ್ಲಾಸ್ಟರ್ ಮಾಡ್ತಾರಂತ ಇವಾಗ. ಬಡ ಬಡ ಊಟ ಮಾಡೋಣಂತ. ಮತ್ತು ಅವ್ರು ಬಂದು ಕೂಡ ಊಟ ಮಾಡೋಕೆ ಆಗಂಗಿಲ್ಲ, ಧೂಳು ಧೂಳು ಅನ್ನಿಸ್ತೈತೆ. ಅದ್ರ ಸಂಬಂಧ ಜಲ್ದಿ ಊಟ ಮಾಡೋಣಂತ. ಬರೀ ಊಟಕ್ಕೆ ಏನೈತೆ ಅಂತ ನೋಡೋಣಂತ. ಈ ತಾಟ್ ರೆಡಿ ಮಾಡ್ಕೊಂಡೆ ಊಟ ಮಾಡೋಣ. ಏನೇನು ತೋರಿಸ್ತೇನಂತ. ಮಮ್ಮಿನೂ ನಾನಿಬ್ರು ಊಟ ಮಾಡತ್ತೀವಿ. ಮಮ್ಮಿ ತಾಟಿಲ್ಲ ಐತಿ, ನನ್ನ ತಾಟಿಲ್ಲ ಐತಿ. ಬರೀ ಊಟ ಮಾಡೋಣಂತೆ. ಈಗ ಊಟ ಮಾಡಿ ನೋಡೋಣಂತ ಮತ್ತೇನು ಮಾಡೋದು ಅಂತೇಳಿ. ಟೈಮ್ 2:30 ಆಗೈತಿ. ಈಗ ಇಲ್ಲಿ ಮಾಡಕ್ಕೆ ಬರ್ತಾರೆ, ಅದ್ರೊಳಗೆ ಹೋಗ್ಬಿಡ್ತೇವೆ. ಸಾಯಂಕಾಲ ತನಕ ಟೈಮ್ ಹೆಂಗೆ ಹೋಗ್ತೈತೆ ಗೊತ್ತಾಗಂಗಿಲ್ಲ. ಬರೀ ನೋಡೋಣ ಏನು ಮಾಡೋದು ಅಂತೇಳಿ. ಮುಗಿಸ್ಕೊಂಡು ನಂದು ಮಮ್ಮಿದು ಊಟ ಆತ. ಮಮ್ಮಿಲಿ ಟಿವಿ ನೋಡ್ಕೊಂಡು ಕುಂತಾರೆ. ಬರೀ ನೋಡೋಣಂತ. ಈಗ ಮಳೆ ಅಂತೂ ನಿಂತಿಲ್ಲ. ಈಗ ಇಲ್ಲಿ ಪ್ಲಾಸ್ಟರ್ ಮಾಡ್ತೇನೆ ಅಂತ ಹೇಳ್ಯಾರ ಅಂತ ಹೇಳಿದ್ನೆಲ್ಲ, ಮಾಡ್ತಾರಂತ. ನೋಡು ಬರೀ ಹೋಗಂತರೂ ಏನು ಮಾಡೋಕೆ ಗೊತ್ತಿಲ್ಲ. ಸ್ವಲ್ಪ ಕುಂತ ಸಿಗ್ತೇನೆ.
3 Hours later.
Vlog ಇವಾಗ ಸ್ಟಾರ್ಟ್ ಮಾಡೋದೇನು ಟೈಮ್ 7:30 ಆಯ್ತು. ಅವ್ರು ಕಟ್ಟೋರು ಬಂದಿದ್ರಲ್ಲ, ಇದು ಪ್ಲಾಸ್ಟರ್ ಮಾಡ್ಕೊಂಡು ಹೋದ್ರಿಲ್ಲ, ಮುಗೀತು. ಇದು ಪ್ಲಾಸ್ಟ್ರಿಗೆ ಪೇಂಟ್ ಒಂದು ಮಾಡೋದು ಅಷ್ಟೇ ಉಳಿತು, ಮತ್ತೇನು ಇಲ್ಲ ಕೆಲಸ. ಇನ್ನೊಂದು ಸ್ವಲ್ಪ ಮ್ಯಾಲಿಂದ ಅಷ್ಟೇ, ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು 2-3 ದಿನ ಅಂದ್ರೆ ಅದು ಆಗಿಬಿಡ್ತೈತಿ. ಇಲ್ಲ ಮುಗಿಸ್ಕೊಂಡು ಹೋದ್ರು ಬರೀ. ಇವಾಗಿಂದ ಈವ್ನಿಂಗ್ ಇವಾಗ ಸ್ಟಾರ್ಟ್ ಮಾಡತ್ತೇನೆ ನೋಡೋಣ ಅಂತ ಈಗ ಏನು ಮಾಡ್ದೆ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಸರಿ, ಇವಾಗ 9:30 ಆಯ್ತು, ಊಟ ಮಾಡತ್ತೀನಿ. ಮಮ್ಮಿನ ಊಟ ಮಾಡ್ಸತ್ತಾರ, ನಂಗೆ ಸ್ವಲ್ಪ ಜಾಸ್ತಿ ಹಸಿವು ಇರಲಿಲ್ಲ, ಅದ್ರ ಸಂಬಂಧ ಸ್ವಲ್ಪ ಊಟ ಮಾಡೋಣಂತ ಊಟ ಮಾಡಿ ಈಗ ಮಲ್ಕೊಂಡು ಬಿಡ್ದು ಅಷ್ಟೇ ನೋಡ್ರಿ. ಬರ್ರಿ ಊಟ ಮಾಡೋಣ ನೀವು ಫಸ್ಟ್. ನೀನು ಊಟ ಮಾಡಿಸ್ತಿ?
ಹ್ಞೂ, ಯಾಕಂದ್ರೆ ಹಂಗ ಮಕ್ಕೋತಿಯಲ್ಲ, ಅದ್ರ ಸಲುವಾಗಿ.
ಇಷ್ಟು ದೊಡ್ಡಕ್ಕಾದ್ರೂ ನಂಗೆ ನಮ್ಮ ಮಮ್ಮಿನೂ ಊಟ ಮಾಡಿಸ್ತಾರೆ ಒಂದೊಂದು ಟೈಮ್ ಬೇಜಾರಾತಂದ್ರೆ. ನಿಮ್ಮ ಮಮ್ಮಿ ಹೆಂಗೆ ಊಟ ಮಾಡಿಸ್ತಾರೆ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಹೌದಿಲ್ಲ? ಇಷ್ಟ ಅಲ್ಲ, ಆಲ್ಮೋಸ್ಟ್ ಎಲ್ಲರ ಮಮ್ಮಿನೂ ಊಟ ಮಾಡಿಸ್ತಾರೆ, ಬಟ್ ನಮ್ಮ ಮಮ್ಮಿ ಜಾಸ್ತಿ ಊಟ ಮಾಡಿಸ್ತಾರೆ, ಭಾಳ ಸರಿ ಊಟ ಮಾಡಿಸ್ತಾರೆ. ಯಾವಾಗಾರ ಬೇಸರ ನನಗೆ ಅಷ್ಟಲ್ಲಿ ನಮ್ಮ ಮೂರು ಜನಕ್ಕೂ ಹಂಗೆ. ನಾ ಈಗ ಒಬ್ಬೇಕದೆಲ್ಲ ನಂಗೆ ಸ್ವಲ್ಪ ಜಾಸ್ತಿ, ಅವ್ರು ಬಂದಾಗ ನಂಗೆ ಸ್ವಲ್ಪ ಕಡಿಮೆ ಅಷ್ಟೇ. ಬರ್ರಿ
ಯಾಕೆ ಏನು ಚಂದ ಮಾಡ್ತೀಯವ್ವ?
ಈಗ ನಾ ಒಬ್ಬೇಕಿರ್ತೇನೆ ರೀ, ನಂಗೆಲ್ಲ ಅವ್ರು ಬಂದ್ರೆ ನಂಗೆ ನನ್ನ ಅದೇ ನನ್ನದನ್ನು ನೆನಪಿರಂಗಿಲ್ಲ.
ದಾದ ಬಂದ್ರೆ ಅಂತೇನ?
ಇಲ್ಲ, ನಾ ಅವ್ರು ಬಂದ್ರೆ ನಂದು ಅದೇ ಇರಂಗಿಲ್ಲ.
ಅದ ಹಂಗೇನಿಲ್ಲ, ಮೂರು ಮಂದಿ ಅಷ್ಟ.
ಅವ್ರು ಬಂದ್ರೆ ಅಂದ್ರೆ ಮುಗೀತು, ಮಂಜು ಅನ್ನೋದ ಮರ್ತು ಬಿಡ್ತಾರೆ ಇಬ್ಬರು.
ಹ್ಞೂ,
ಅವ್ರು ಹೋದ್ರಂದ್ರೆ ಮುಗೀತು, ಮಂಜುದಂದ್ರೆ ಏನು ಇಲ್ಲೇ ಇಲ್ಲ. ಹೌದಿಲ್ಲ?
ಏನು ಚಂದ ಮಾಡ್ತಿ ಬಿಡು.
ಅವರೇ ತಡೀರಿ, ಅವ್ರಿಲ್ಲಂದ್ರೆ ಮಂಜುನೂ ಬೇಕಿಲ್ಲ ಅದಕ್ಕೂ. ಅವ್ರು ಬಂದ್ರೆ ಮಂಜು ಕೆಲಸಕ್ಕೆ ಅಷ್ಟ ಬೇಕು, ಮತ್ತೆ ಎದಕ್ಕೂ ಬೇಡ. ಹೌದಿಲ್ಲ?
ಏನು ಚಂದ ಮಾಡ್ತಿ ಹಂಗೆ.
ಕರೆ ಹೇಳವ್ವ, ಹಂಗ್ಯಾಕೆ ಮಾಡ್ತಿ?